ಆ ಆ.
ಮತ್ತೆ
ಇವತ್ತು ಒಂದು ಹೊತ್ತು ಸ್ವಲ್ಪವೇ ಸ್ವಲ್ಪ ನೋಡೋಣ.
ಸರಿ ಆದೀತು. ಬೇಡವಪ್ಪ, ಅದು ಕಹಿ ಉಂಟಲ್ಲ.
ಔಷಧಿ ಅಲ್ವೇ?
ಈ ಮೊದಲು ಬಂದವರೆಲ್ಲ ಕಹಿಯೇ ಕುಡಿಸಿದ್ದು, ಒಬ್ಬರು ಸಿಹಿ ಕೊಡ್ಲೇ ಇಲ್ಲ.
ಇವತ್ತು ಸ್ವಲ್ಪ ಕುಡಿದು ಬಿಡಿ.
ಕಹಿ ಆದ್ರೆ ನನಗೆ ಬೇಡ ಬೇಡ
ಹಾಗೆ ಹೇಳಬಾರದು.
ನೀವು ಹಠ ಮಾಡಬೇಡಿ.
ಅಮ್ಮ, ಕಹಿ ಬೇಡ.
ಏನು ಯಾವಾಗ ನೋಡಿದ್ರೆ ಹಠ ನಿಮ್ಮದು.
ಅಯ್ಯೋ, ನಾನು ಹೇಗೆ ಕುಡಿಲಿ? ಒಮ್ಮೆ ಮಾತ್ರ.
ಹಾ,
ಅಯ್ಯೋ,
ಏನಾಗುದು?
ಆ ಕಹಿಯೇ.
ಏನಾಗುದಿಲ್ಲ, ನುಂಗಿ.
ಅಮ್ಮೋ, ಏನಾದ್ರೂ ಒಂದು ಸಿಹಿ ತುಂಡು ಕೊಡೆ.
ಏನು ಕೊಡುದು?
ಅಮ್ಮೋ, ಎಲ್ಲಿದ್ದೀಯೇ?
ಇಲ್ಲೇ ಇದ್ದೇನೆ,
ನನ್ನನ್ನು ನೋಡಿದೆಯಾ?
ನೋಡ್ತಾ ಇದ್ದೇನೆ.
ಔಷಧಿ ಕುಡಿದದ್ದೇ ಕುಡಿದದ್ದು, ನನ್ನ ಕೈ ಕಾಲುಗಳಿಗೆ ಹೊಸ ಚೈತನ್ಯ ಮೂಡಿ ಬರುತ್ತಾ ಇದೆ.
ಏನಾಗ್ತದೆ? ಈಶ್ವರ
ನರ ನಾಡಿಗಳೆಲ್ಲ ನೆಟ್ಟಗಾಗುತ್ತಾ ಇದೆ.
ಸ್ವಾಮಿ, ಏನು ಮಾಡುದು?
ನನಗೆ ಎದ್ದು ಕುಳಿತುಕೊಳ್ಳುವ ಆಸೆಯೂ ಆಗುತ್ತಾ ಇದೆ.
ನನ್ನ ಅವಸರವೇ
ಹಾಗಿದ್ದರೆ ನಾನು ಗುಣಮುಖನಾಗುತ್ತಾ ಇದ್ದೇನೆ. ಅಪ್ಪ, ಹೇ ಚಂದ್ರನಾಥ
ಸ್ವಾಮಿ, ಏನು ಆಶ್ಚರ್ಯ, ನೀವಾಗಿ ಎದ್ದು ಕುಳಿತುಕೊಂಡು.
ಅಮ್ಮ, ನೀನು ಎಬ್ಬಿಸಲಿಲ್ವೇ? ನನಗೂ ಆಶ್ಚರ್ಯವಾಗುತ್ತಾ ಇದೆ. ಇಷ್ಟರವರೆಗೆ ನಿನ್ನ ಆಧಾರವಿಲ್ಲದೆ ನಾನು ಈ ರೀತಿಯಾಗಿ ಕುಳಿತುಕೊಂಡದ್ದಿದೆ.
ಹಾ
ಈಗ ನಾನೇ ಕುಳಿತುಕೊಳ್ತೇನೆ ಅಂತ ಆದ್ರೆ ಈ ಔಷಧಿ ಫಲಿಸೀತು ಅಂತ ಕಾಣ್ತದೆ. ಅಮ್ಮು, ನನ್ನ ತಲೆಯ ಪೇಟೆಯಲ್ಲಿ ಉಂಟೆ?
ಇಲ್ಲೇ ತೆಗೆದೆ ಸ್ವಾಮಿ,
ಓ, ಇಲ್ಲೇ ಇದೆಯಾ? ನೋಡು, ಸರಿ ಆಯ್ತಾ ನೋಡು. ಸರಿ ಆಯ್ತೆ?
ಆಗಿದೆ.
ಆಗಿದೆ. ಅದಿರ್ಲಿ, ನನಗೆ ಔಷಧಿ ಕೊಟ್ಟವನು ಯಾರು? ಎಲ್ಲಿದ್ದಾನವ?
ನಾನೇ ಒಡೆಯರೇ.
ಯಾರಪ್ಪ
ಯಾಕೆ ಹಾಗೆ ನೋಡ್ತಾ ಇದ್ದೀರಿ?
ನನಗೆ ಔಷಧಿ ಕೊಟ್ಟವನು? ನೀನೇ.
ನಾನೇ.
ನಿನ್ನ ಹೆಸರು ಅಣ್ಣಪ್ಪನೇ.
ಹೌದು,
ನೀನು ಸಾಮಾನ್ಯ ಅಣ್ಣಪ್ಪನಲ್ವಪ್ಪ, ನೀನು ಸ್ವಾಮಿ ಅಣ್ಣಪ್ಪ, ದೇವ ಅಣ್ಣಪ್ಪ ನೀನು.
ಒಡೆಯರಷ್ಟು ದೊಡ್ಡ ದೊಡ್ಡ ಮಾತೆಲ್ಲ ಆಡಬಾರದು.
ಇಲ್ಲದೆ ಹೋದರೆ ಈ ಮೊದಲು ಬಂದು ಅದೆಷ್ಟೋ ಮಂದಿ ನನಗೆ ಔಷಧಿಯನ್ನು ಕುಡಿಸಿದ್ದಾರೆ, ನನ್ನ ರೋಗ ವಾಸಿಯಾಗಿರಲಿಲ್ಲ.
ಅಲ್ವೇ?
ಈಗ ತಾನೇ ಬಂದು ಸ್ವಲ್ಪ ಮಾತ್ರ ಔಷಧಿಯಿಂದ ಈ ರೀತಿಯಾಗಿ ನಾನು ಚೇತರಿಸಿಕೊಂಡಿದ್ದೇನೆ ಅಂತ ಆದ್ರೆ ನೀನು ಸ್ವಾಮಿ ಅಣ್ಣಪ್ಪನೇ ಹೌದಪ್ಪ.
ಎಲ್ಲ ದೇವರ ದಯೆ ನಮ್ಮದ್ದೇನಿದೆ ಹೇಳಿ.
ಅದಷ್ಟೇ, ನಾವು ಅವನನ್ನೇ ನಂಬಬೇಕಷ್ಟೇ. ಅಮ್ಮು, ನಮ್ಮ ಆಳುಗಳೆಲ್ಲ ಎಲ್ಲಿ ಹೋಗಿದ್ದಾರೆ?
ಅವರವರ ಕೆಲಸಕ್ಕೆ ಹೋಗಿದ್ದಾರೆ.
ನಮ್ಮ ಹೊಲ ತೋಟ ಎಲ್ಲ ಹೇಗಿದೆ ಅಮ್ಮು?
ಎಲ್ಲ ಚೆನ್ನಾಗಿದೆ.
ಹಾಗಿದ್ರೆ ಒಮ್ಮೆ ಹೊಲದ ಕಡೆಗೆ ಹೋಗಿ ಆಳುಗಳಲ್ಲಿ ಮಾತಾಡಿ ಬರಬೇಕು ಅಂತ ಆಸೆಯಾಗಿದೆ. ನಾವು ಹೋಗಿ ಬರೋಣವೇ?
ಸ್ವಾಮಿ, ಈಗ ತಾನೇ ಚೇತರಿಸಿಕೊಂಡವರು ನೀವು.
ಓ ಹೌದು,
ಅವರನ್ನು ನೋಡಬೇಕು, ಅವರಲ್ಲಿ ಮಾತಾಡಬೇಕು ಅಂತಾದ್ರೆ ಅವರನ್ನೇ ಬರಿಸೋಣ.
ಆ ಅದು ಸರಿಯಲ್ಲ ಅಮ್ಮು.
ಯಾಕೆ
ಯಜಮಾನನ ಮೇಲೆ ಆಳುಗಳಿಗೆ ಭಕ್ತಿ ಗೌರವ ಹುಟ್ಟಬೇಕು ಅಂತಾದ್ರೆ ಯಜಮಾನನೇ ಆಳುಗಳಿದ್ದಲ್ಲಿಗೆ ಹೋಗಿ ಮಾತಾಡಿಸಿಕೊಂಡು ಬರಬೇಕು, ಅವರನ್ನು ಕರೆಸಿ ಮಾತಾಡಿಸುವುದಲ್ಲ. ಹಾಗಾಗಿ ನಾವೇ ಒಮ್ಮೆ ಹೋಗಿ ಬರುವ.
ಸ್ವಾಮಿ, ಹೋಗುವುದೇ ಬೇಡ ಅಂತ ನನ್ನ ಮಾತಿನ ಅರ್ಥವಲ್ಲ.
ಓ ಮತ್ತೇನೆ?
ಎರಡು ದಿವಸ ಕಳೆಯಿರಿ
ಒಂದೆರಡು ದಿವಸ ಅಲ್ಲ ಅಮ್ಮು, ನನಗೆ ಈಗಲೇ ಹೋಗಬೇಕು.
ಸ್ವಾಮಿ.
ಓ
ಯಾಕೆ ನನ್ನ ಮಾತು ನಿಮಗೆ ಅರ್ಥವಾಗುವುದಿಲ್ಲ ಹೇಳಿ?
ಅಮ್ಮು, ನನ್ನ ಭಾವನೆ ನಿನಗೆ ಯಾಕೆ ಅರ್ಥ ಆಗುದಿಲ್ಲ ಹೇಳು?
ಹೋಗಲೇಬೇಕು ನಿಮಗೆ.
ನನಗೆ ಹೋಗಲೇಬೇಕು.
ನಾನು ಕಳುಹಿಸಿದ್ರೆ ತಾನೇ ಹೋಗುವುದು ನೀವು.
ನೀನು ಕಳುಹಿಸುವುದು ಬೇಡ, ನಾನು ಅಣ್ಣಪ್ಪನ ಜೊತೆಯಲ್ಲಿ ಹೋಗಿ ಬರ್ತೇನೆ.
ಅಡ್ಡಿಪಡಿಸಬೇಡಿ ತಾಯಿ, ಅವರಿಗೆ ಹೋಗಿ ಬರಬೇಕೆಂಬ ಉತ್ಸಾಹ ಇದೆ, ಹೋಗಿ ಬರಲಿ, ಜೊತೆಯಲ್ಲಿ ನಾನು ಹೋಗ್ತೇನೆ.
ಅಣ್ಣಪ್ಪ ಇರುವಾಗ ನಮಗೆ ಭಯ ಉಂಟೆ? ಅಣ್ಣಪ್ಪ, ಇನ್ನು ಮುಂದೆ ನೀನು ಎಲ್ಲೂ ಹೋಗಬಾರದಪ್ಪ, ಈ ಪೀಠದಲ್ಲಿ ನನ್ನ ಜೊತೆಯೆಲ್ಲ ಇರಬೇಕಪ್ಪ.
ಓ, ಇಂದಿನಿಂದ ನಿಮ್ಮ ನೆರಳಿನಂತೆ ಇರ್ತೇನೆ.
ಅಷ್ಟಿದ್ದರೆ ಸಾಕು ನನಗೆ.
ಸ್ವಾಮಿ, ಇವತ್ತು ಹೋಗಬೇಕಾ?
ಓ ಏನು ಹೇಳ್ತಿ? ಇವತ್ತೇ ಅಲ್ಲ, ಈಗಲೇ ಹೊರಡುವುದೇ.
ಆ ಮನೆ ನೋಡ್ಲಿಕ್ಕೆ ಹೋಗೋಣ.
ಅದು ಸರಿ. ಬಸದಿಗೆ ಹೋಗಿ ಚಂದ್ರನಾಥನ ದರ್ಶನವನ್ನು ಮಾಡದೆ ಅದೆಷ್ಟೋ ವರ್ಷಗಳು ಕಳೆದು ಹೋಯಿತು. ಮೊದಲು ದೇವರ ದರ್ಶನ ಆಗಬೇಕು. ಆದರೆ ಬಸದಿಗೆ ಹೋಗುವುದರ ಮೊದಲು ನನ್ನ ಸ್ನಾನ ಆಗಬೇಡವೇ?
ಆಗಬೇಕಪ್ಪ.
ಆಗಬೇಕು ಹೇಳ್ತಿ. ಸ್ನಾನದ ವಸ್ತ್ರ ಎಲ್ಲಿದೆ? ನೀನೆಲ್ಲ ಹೇಳಿ ಆಗಬೇಕು.
ಇಲ್ಲೇ ಇಟ್ಟಿದ್ದೇನೆ ನೋಡಿ.
ಇಲ್ಲಿ ಇದೆಯಾ? ನಾನು ಬೇಗ ಹೋಗಿ ಸ್ನಾನ ಮಾಡಿ ಬರ್ತೇನೆ. ಆಮೇಲೆ ನಾವೆಲ್ಲ ಜೊತೆಯಾಗಿ ಹೋಗೋಣವಂತೆ. ಅಣ್ಣಪ್ಪ, ಬಸದಿಗೆ ಹೋಗಿ ಚಂದ್ರನಾಥನ ದರ್ಶನ ಆಗಬೇಕು.
ಓ, ಆ ಹ್ಮ್,
ನಾನು ಮೊದಲು ಸ್ನಾನ ಮಾಡಿ ಬರ್ತೇನೆ, ಆಮೇಲೆ ನಾವೆಲ್ಲರೂ ಒಟ್ಟಿಗೆ ಬಸದಿಗೆ ಹೋಗೋಣವಂತೆ.
ಹಾಗೆ ಆಗಬಹುದು.
ಹೊರಡೋಣವೇ? ಸ್ವಲ್ಪ ಹಿಡ್ಕೊಳ್ಳೆ. ನಡೆಯದ ಎಷ್ಟು ವರ್ಷ ಆಯ್ತು, ಕೈ ಕಾಲುಗಳಿಗೆ ಬಲವೇ.
ಧೈರ್ಯ ಮಾಡಿ.
ಗಟ್ಟಿ ಹಿಡ್ಕೋ.
ಹಿಡ್ಕೊಂಡಿದ್ದೇನೆ.
ಚಂದ್ರನಾಥ, ಅರಹಂತ, ಜಿನೇಶ್ವರ, ಕೈ ಬಿಡೆ.
ಜಿನೇಶ್ವರ, ಸ್ವಾಮಿ, ದೇವರೇ, ನೋಡು ಮಗ, ನಿನ್ನ ಅಪ್ಪಾಜಿನೊಮ್ಮೆ ನೋಡು.
ಚಂದ್ರನಾಥ ಸ್ವಾಮಿ, ಅರಹಂತ, ದೇವನೇ, ಜಿನೇಶ್ವರ, ಅಣ್ಣಪ್ಪ, ನಿನ್ನನ್ನು ಯಾವ ರೀತಿ ಕೊಂಡಾಡಬೇಕು ಒಂದು ಅರ್ಥವಾಗುವುದಿಲ್ವಪ್ಪ. ನೀನು ಸಾಮಾನ್ಯ ಅಣ್ಣಪ್ಪನಲ್ಲ, ನನ್ನ ಮನೆಯನ್ನು ಮನವನ್ನು ಬೆಳಗುವುದಕ್ಕೆ ಬಂದ ಸ್ವಾಮಿ ಅಣ್ಣಪ್ಪ, ದೇವ ಅಣ್ಣಪ್ಪ ನೀನು.
ಬನ್ನಿ ಸ್ವಾಮಿ, ಇದೇ ದಾರಿಯಲ್ಲಿ.